ಇಂದು ಕಾರ್ಗಿಲ್ ವಿಜಯ ದಿನ. ನೆರೆ ರಾಜ್ಯ ಪಾಕಿಸ್ತಾನ ಕುತಂತ್ರದಿಂದ ನಮ್ಮ ದೇಶದೊಳಗೆ ನುಗ್ಗಲು ಪ್ರಯತ್ನಿಸಿದಾಗ ಸದೆಬಡಿದು ಕಾರ್ಗಿಲ್ ಬೆಟ್ಟದಲ್ಲಿ ನಮ್ಮ ದೇಶದ ಧ್ವಜವನ್ನ ಹಾರಿಸಿದ ದಿನ. ಎರಡು ತಿಂಗಳು ಮೂರು ವಾರ ಎರಡು ದಿನಗಳು ನಡೆದ ಈ ಯುದ್ಧದಲ್ಲಿ ಭಾರತ ಮಾತೆ ಕಳೆದುಕೊಂಡದ್ದು ಐನೂರ ಇಪ್ಪತ್ತ ಏಳು ಧೀರ ಸುಪುತ್ರರನ್ನ. ಹಣವೊಂದೇ ಮುಖ್ಯವಾಗಿದ್ದರೆ ಯಾರೂ ಸೈನ್ಯವನ್ನ ಉದ್ಯೋಗವಾಗಿ ಕಾಣಲು ಸಾಧ್ಯವಿಲ್ಲ. ಹೃದಯದೊಳಗಿನ ಆ ಕಿಚ್ಚು, ಭಾರತ ಮಾತೆಯ ಮೇಲಿನ ಭಕ್ತಿ, ದೇಶ ಸೇವೆ ಮಾಡಬೇಕೆನ್ನುವ ತುಟಿತ ಮಾತ್ರ ಒಬ್ಬನನ್ನ ಸೈನಿಕನನ್ನಾಗಿ ಮಾಡುತ್ತದೆ. ನಮ್ಮ ನಿಮ್ಮೆಲ್ಲರ ಕ್ಷೇಮಕ್ಕಾಗಿ ತನ್ನ ಪ್ರಾಣವನ್ನೇ ಬಲಿಕೊಟ್ಟು ದೇಶ ರಕ್ಷಣೆ ಮಾಡಿದ ಹಾಗೂ ಮಾಡುತ್ತಿರುವ ವೀರಯೋಧರಿಗೆ ಹೃದಯದಿಂದ ಸಲಾಂ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.